Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಇವತ್ತೊಂದು ಹೊಸ ಟಿಪ್ಸ್ ಜೊತೆ ಬಂದಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾವು ಸ್ಯಾರಿಗೆ ಸೇಫ್ಟಿ ಪಿನ್ ಹಾಕ್ತಿರ್ತೀವಿ. ಆಗ ಸ್ಯಾರಿ ಎಲ್ಲ ಬ್ಲೌಸ್ ಕಿತ್ಕೊಳ್ಳುತ್ತಲ್ವ, ಅದಕ್ಕೆ ಇದು ಒಂದು ಹೊಸ ಟಿಪ್ಸ್ ಬಂದು, ನಾವು ಉಗುರು ಬಣ್ಣ ಇದ್ದೇ ಇರುತ್ತೆ ಎಲ್ಲರ ಮನೇಲೂ. ಉಗುರು ಬಣ್ಣ ಅಂತೂ ಈಗಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಉಗುರು ಬಣ್ಣನ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬ್ಲೌಸು ಕಿತ್ತೋಗಲ್ಲ. ಮತ್ತು ಇನ್ನೊಂದು ಟ್ರಿಕ್ ಬಂದು, ಒಂದು ಯಾವುದಾದ್ರೂ ಒಂದು ಮಣಿ ಇರುತ್ತಲ್ಲ ಬಾಲ್ಸ್ ಥರ, ಆ ಮಣಿ ಕೂಡ ಹಾಕೊಂಡು ಸೇಫ್ ಮಾಡ್ಕೋಬೋದು, ಬ್ಲೌಸು ಹರಿಯಲ್ಲ. ಆಗ ಈ ರೀತಿ ಹಾಕೋದ್ರಿಂದ ಬ್ಲೌಸ್ ಅಲ್ಲಿ ಪಿನ್ನು ಬಟ್ಟೆ ಜೊತೆಗೆ ಸೇರ್ಕೊಳ್ಳಲ್ಲ. ಇದರಿಂದ ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಮತ್ತು ಯೂಸ್ಫುಲ್ ಕೂಡ ಆಗುತ್ತೆ. ಮತ್ತು ನಾವು ಸೂಜಿ ದಾರ ಕುಣ್ಸೋದಂದ್ರೂ ತುಂಬಾ ಈಗಂತೂ ಮೊಬೈಲು ಕಂಪ್ಯೂಟರೆಲ್ಲ ನೋಡಿ ಸ್ವಲ್ಪ ಕಣ್ಣು ಇದಾಗಿರುತ್ತಲ್ಲ, ಅದರಿಂದ ಇದು ಕೂಡ ಇದು ಸೂಜಿಗೆ ದಾರ ಯಾವ ಥರ ಪೋಣ್ಸೋದು ಅಂತಂದರೆ, ಇದು ಒಂದು ಸ್ವಲ್ಪನೇ ಉಗುರು ಬಣ್ಣನ ಹಚ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ದಾರ ಚೆನ್ನಾಗಿ ಇದಾಗ ಪೋಣಿಸು ಪೋಣಿಸ್ಬೋದು ಸೂಜಿಗೆ. ನೋಡಿ, ಈ ರೀತಿ ನೀಟಾಗಿ ಸುಲಭವಾಗಿ ಪೋಣಿಸ್ಕೋಬೋದು ಫ್ರೆಂಡ್ಸ್. ಇದು ಕೂಡ ಒಂದು ಹೊಸ ಟಿಪ್ಸ್, ಫಾಲೋ ಮಾಡಿ. ಈ ಸ್ಟಿಕ್ಕರ್ ಕೂಡ ನಾವು ಎಲ್ಲ ಎಲ್ಲ ಅಂಟಿಸಿರ್ತೀವಿ ಎಲ್ಲಾದರೂ, ಮತ್ತು ಅದು ಓಪನ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೂ ಕೂಡ ನೋಡಿ ಹೊಸ ಥರ ನೋಡಿ ಈ ರೀತಿ ಹೊಸ ಟಿಪ್ಸ್ ಇದು ಕೂಡ. ಈ ರೀತಿ ಒಂದು ಸೇಫ್ಟಿ ಪಿನ್ ತಗೊಂಡು ಈ ರೀತಿ ಹಾಕೋದ್ರಿಂದ ನಿಮಗೆ ಸುಲಭವಾಗಿ ಅದು ಮತ್ತೆ ಇನ್ನೊಂದು ಸರಿ ರೀಯೂಸ್ ಕೂಡ ಇನ್ನೊಂದು ಸರಿಗೆ ನಿಮಗೆ ಸುಲಭವಾಗಿ ತಗೋಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್ ಇದಂತೂ. ಮತ್ತು ಇದರಲ್ಲೇ ಇನ್ನೊಂದು ಟಿಪ್ಸ್ ಏನಂತಂದರೆ, ಇದೇ ಥರ ಇದನ್ನು ಕೂಡ ಅದರಲ್ಲೇ ಪಿನ್ನು ಏನೂ ಅವಶ್ಯಕತೆ ಇರೋಲ್ಲ, ಅದರಲ್ಲೇ ಈ ರೀತಿ ಮಾಡಿದ್ರೂ ಬೇಗ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಮಾಡಿ ಇಟ್ಕೋಬೇಕು. ನಾನು ಆಗಲೇ ಉಗುರು ಬಣ್ಣ ಹಾಕಿಟ್ಟಿದ್ನಲ್ಲ, ಅದು ಒಣಗಿರಲಿಲ್ಲ, ಅದಕ್ಕೆ ಈ ರೀತಿ ನೋಡಿ ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಎಷ್ಟು ಬಟ್ಟೆಗೆ ಹೋಗಿ ಹೋಗಲ್ಲ ಒಳಗಡೆಗೆ. ಇದು ಕೂಡ ನೋಡಿ ಸೇಫ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯೂಸ್ಫ ಯೂಸ್ಫುಲ್ ಟಿಪ್ಸ್ ಫ್ರೆಂಡ್ಸ್, ಫಾಲೋ ಮಾಡಿ. ಈಗ ನಾವು ಕ್ಲಿಪ್ಸ್ಗಳೆಲ್ಲ ಕ್ಲಚ್ ತಗೊಬಂದು ಇಟ್ಕೊಂಡಿರ್ತೀವಿ, ಸುಮ್ಮನೆ ಎಲ್ಲಾದರೂ ಅಲ್ಲಿ ಇಟ್ಟಿರ್ತೀವಲ್ಲ, ಅದರಿಂದ ತುಂಬಾ ಜಾಗನೂ ಸಾಕಾಗಲ್ಲ, ಮತ್ತು ತುಂಬ ಎಲ್ಲನೂ ಬೇರೆ ಬೇರೆ ಎಲ್ಲ ಸಿಗಾಕೊಂಡು ಇಟ್ಕ ಸಿಗಾಕೊಳ್ಳುತ್ತೆ. ಅದಕ್ಕೆ ನೋಡಿ ಈ ರೀತಿ ಟಿಪ್ಸ್, ಈ ರೀತಿ ಟ್ರಿಕ್ ಮಾಡಿದ್ರೆ ತುಂಬಾ ಸುಲಭ ಆಗುತ್ತೆ ಫ್ರೆಂಡ್ಸ್. ನಾವು ತಗೊಳ್ಳೋಕ್ಕೂ ತುಂಬಾ ಸುಲಭ ಆಗುತ್ತೆ. ಈ ಥರ ಇದ್ದೇ ಇರುತ್ತೆ, ಒಂದು ಏರ್ ಬೆಂಡ್ ಅಂತೂ ಇದ್ದೇ ಇರುತ್ತೆ, ಏರು ಕಂಬಿ ಅಂತೂ ಇದ್ದೇ ಇರುತ್ತೆ. ಈ ಅಥವಾ ಇದಿಲ್ಲ ಅಂತಂದರೂ ನಾವು ಕುಕ್ಕರ್ ಬೆಡ್ ವೇಸ್ಟ್ ಅಂತ ಬಿಸಾಕಿ, ಗ್ಯಾಸ್ಕೆಟ್ ಇರುತ್ತಲ್ಲ ವೇಸ್ಟ್ ಅಂತ ಬಿಸಾಕ್ತಿರ್ತೀವಿ, ಅದರಲ್ಲಿ ಕೂಡ ಈ ರೀತಿ ಮಾಡ್ಕೋಬೋದು. ನೋಡಿ, ಇದು ನಮ್ಮ ಮನೇಲಿ ಅದು ವೇಸ್ಟು ಕುಕ್ಕರ್ದು ಇರಲಿಲ್ಲ, ಅದಕ್ಕೆ ಈ ಥರ ಕಂಬಿ ಇತ್ತು. ಈ ಕಂಬಿಗೆ ನೋಡಿ ಈ ರೀತಿ ಮಾಡೋದ್ರಿಂದ ಜಾ ಪ್ಲೇಸು ಸೇವ್ ಆಗುತ್ತೆ ಮತ್ತು ನಮಗೆ ಬೇಕಂದ ತಕ್ಷಣ ಸಿಗುತ್ತೆ, ಕೈಗೆ ಸಿಗುತ್ತೆ. ಇದನ್ನು ಒಂದು ಕಂಬಿಗೆ ಅಥವಾ ಎಲ್ಲಾದರೂ ಸಿಕ್ಸ್ಕೋಬೋದು ಅಥವಾ ಒಂದು ಬಾಕ್ಸ್ ಕೂಡ ಹಾಕಿ ಇಟ್ಕೋಬೋದು. ಆಗ ಸ ಮೆಸ್ಸಿ ಆಗಲ್ಲ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈಗ ನಾನು ಮಳೆಗಾಲದಲ್ಲಿ ತುಂಬಾ ಬಟ್ಟೆಗಳು ಒಣಗಲ್ಲ ಮತ್ತು ವಾ ಸ್ಮೆಲ್ಲೆಲ್ಲ ಬಂದಿರುತ್ತಲ್ಲ ನೋಡಿ, ಈ ರೀತಿ ಬಳೆಗಳಂತೂ ವೇಸ್ಟ್ ಬಳೆಗಳು ಇದ್ದೇ ಇರುತ್ತೆ. ಈ ಅರಿಶಿನ ಕುಂಕುಮ ಕೊಟ್ಟಿರೋದು ಅದು ಹಂಗೆ ಇರುತ್ತಲ್ಲ, ವರಮಹಾಲಕ್ಷ್ಮಿ ಕೊಟ್ಟಿರುತ್ತೆ ಬಳೆಗಳೆಲ್ಲ ವೇಸ್ಟ್ ಆಗಿರುತ್ತಲ್ಲ, ಅದು ಈ ಥರ ನೋಡಿ ಒಂದು ಹ್ಯಾಂಗರ್ ತಗೊಂಡು ಈ ರೀತಿ ಕಟ್ಕೊಂಡು ಚೆನ್ನಾಗಿ ನೀಟಾಗಿ ಟೈಟಾಗಿ ಕಟ್ಕೋಬೇಕು. ಕಟ್ಕೊಂಡಿದ್ರೆ ನೀವು ಎಷ್ಟೇ ಮನೇಲಿ ಬಟ್ಟೆಗಳು ಒಗ್ದಿರೋದು ಒಣ್ಗಾಕೆ ಪ್ಲೇಸ್ ಇಲ್ಲ ಅಂತ ಒಣ್ಗಾಕೋಕೆ ಜಾಗ ಇಲ್ಲ ಅಂತಂದ್ರೂ ಈ ರೀತಿ ಒಂದು ಹ್ಯಾಂಗರಲ್ಲಿ ಒಂದು ನಾಲ್ಕೈದು ಹ್ಯಾಂಗರ್ಗೆ ಈ ರೀತಿ ಮಾಡಿಟ್ಕೊಂಡ್ರೆ ನಿಮ್ಗೆ ಎಷ್ಟು ಬಟ್ಟೆಯಾದ್ರು ಒಣಗಿಸ್ಕೋಬೋದು. ಎಲ್ಲಿ ಬೇಕಾದ್ರೂ ದಾರ ಕಟ್ಟೋ ಅವಶ್ಯಕತೆಯೇ ಇರಲ್ಲ, ಬಟ್ಟೆ ಒಣಗಿ ಹಾಕೋಕ್ಕೆ ದಾರ ಕಟ್ಟೋ ಅವಶ್ಯಕತೆ ಇರಲ್ಲ ಅಥವಾ ಕಂಬಿ ಕಟ್ಟೋ ಅವಶ್ಯಕತೆ ಇರಲ್ಲ. ಈ ರೀತೀಲಿ ನಿಮಗೆ ಹ್ಯಾಂಗರ್ಗಳಲ್ಲಿ ಒಣಗಿಸ್ಕೋಬೋದು. ಎಷ್ಟು ಬಟ್ಟೆ ಇದ್ದರೂ ಬೇಗ ಒಣ ಒಣಗುತ್ತೆ. ಎಷ್ಟು ಮಳೆ ಹೋದ್ರೂ ಕೂಡ ನೀವು ಮನೆಯಲ್ಲೇ ಒಣಗಿಸ್ಕೋಬೋದು ನೋಡಿ ಈ ರೀತಿಯಾಗಿ. ನೋಡಿ, ಇದಕ್ಕೆ ಹ್ಯಾಂಗರ್ಗೆ ಶರ್ಟ್ಗಳು ಅಥವಾ ಬೇರೆ ಯಾವ್ದಾದ್ರು ಬಟ್ಟೆಗಳನ್ನ ಹಾಕಿ ಈ ರೀತಿ ಒಣಗಿಸ್ಕೋಬೋದು. ಯಾವ ಜಾಗ ಯಾವ ಪ್ಲೇಸಲ್ಲಿ ಬೇಕಾದ್ರೆ ನೀವು ಬಾಗಿಲಿಗೆ ಅಥವಾ ಎಲ್ಲಾದರೂ ಕೂಡ ಸಿಕ್ಕಿಸಿ ಬೇ ಫ್ಯಾನು ಫ್ಯಾನ್ ಓಡ್ತಿರುತ್ತೆ, ಆ ಗಾಳಿಗೆ ಕೂಡ ಒಣಗೋಗುತ್ತೆ ನೋಡಿ. ಈ ರೀತಿಯಾಗಿ ಒಣಗಿಸ್ಕೋಬೋದು ಫ್ರೆಂಡ್ಸ್. ಇದು ಸ್ಮೆಲ್ಲು ಬರಲ್ಲ, ನೀಟಾಗಿರುತ್ತೆ. ಈ ಇದು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. ಇದೇ ರೀತಿ ಹೊಸ ಹೊಸ ಟಿಪ್ಸ್ ಇದೆ ನನ್ನ ಚಾನಲಲ್ಲಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಒಂದ್ಸರಿ ವಿಸಿಟ್ ಮಾಡಿ. ಹಾಗೆ ಲೈಕು ಕಮೆಂಟ್ ಅಂತೂ ಮಾಡ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಒಂದು ಲೈಕು ಮತ್ತು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ತುಂಬಾ ಯೂಸ್ಫುಲ್ ಆಗಿರುವ ಟಿಪ್ಸ್ಗಳಿದ್ದಾವೆ, ಒಂದ್ಸರಿ ಟ್ರೈ ಮಾಡಿ. ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಈಗ ಅದೇ ಹ್ಯಾಂಗರಲ್ಲಿ ಮತ್ತೊಂದು ಯೂಸ್ಫುಲ್ ಟಿಪ್ಸ್ ಏನಂತಂದರೆ, ನಮ್ಮದು ವೇಲ್ಗಳ ದುಪ್ಪಟ್ಟ ಇರುತ್ತಲ್ಲ, ಆ ದುಪ್ಪಟ್ಟಗಳು ಸುಮ್ಮನೆ ಅಲ್ಲಾಂದರೆ ಇಲ್ಲಿ ಇಟ್ಟಿರ್ತೀವಿ, ಅದು ಕೂಡ ನೋಡಿ ಈ ರೀತಿಯಾಗಿ ನಾವು ಹಾಕಿ ಇಟ್ಕೊಳ್ಳೋದ್ರಿಂದ ತುಂಬಾ ಬೇಗ ಕೈಗೆ ಸಿಗುತ್ತೆ ಫ್ರೆಂಡ್ಸ್. ಈ ರೀತಿ ಹಾಕಿ ನಾವು ಬೀರುಲೋ ಅಥವಾ ಎಲ್ಲಾದರೂ ನೇತಾಕಿ ಇಟ್ಬಿಟ್ರೆ ಅದು ನಮಗೆ ಬೇಕಂದಾಗ ಸಿಗುತ್ತೆ. ನಾವು ಸುಮ್ಮನೆ ಬೀರಲ್ಲೂ ಜಾಗ ಇರಲ್ಲ ಮತ್ತು ಎಲ್ಲೂ ಜಾಗ ಇರಲ್ಲ ಅಂತಂದರೆ, ಮತ್ತು ಬೇಗ ಬೇಗ ದುಪ್ಪಟ್ಟ ಸಿಗಲ್ಲ ಅಂತಂದರೆ ಈ ರೀತಿ ಮಾಡ್ಕೊಂಡ್ರೆ ಇದು ಕೂಡ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ನಾವು ಎಷ್ಟೇ ದುಪ್ಪಟ್ಟಗಳಿದ್ರೂ ಈ ರೀತಿ ಹ್ಯಾಂಗರ್ಗಳು ಮಾಡಿಟ್ಕೊಂಡ್ರೆ ಜಾಗ ಸೇವ್ ಆಗುತ್ತೆ, ಬೀರು ಜಾಗ ಸೇವ್ ಆಗುತ್ತೆ, ಬೇಗ ಸಿಗುತ್ತೆ ಮತ್ತು ಹುಡುಕೋ ಅವಶ್ಯಕತೆಯೇ ಇರಲ್ಲ. ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕು ಮತ್ತು ಕಮೆಂಟ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Thank you for watching.